ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೈಸೂರು ವಿಶೇಷಚೇತನರ ಸ್ವಸಹಾಯ ಸಂಘಗಳು ನಂಜನಗೂಡು ತಾಲೂಕು ಹಾಗೂ ಸಮುದಾಯದ ಸ್ಥಳೀಯ ಸಂಘ ಸಂಸ್ಥೆಗಳ ಸಹಭಾಗಿತ್ವದೊಂದಿಗೆ ಈ ದಿನ ಅಂತರರಾಷ್ಟ್ರೀಯ ವಿಶೇಷಚೇತನರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮವನ್ನು ಮೊದಲಿಗೆ ನಾವು ಪ್ರಾರ್ಥನೆ ಮೂಲಕ ಶುರು ಮಾಡೋಣ. ಪ್ರಾರ್ಥನೆ ಮಾಡೋದು
ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆ, ವಿಶೇಷ ಚೇತನರ ಸ್ವಸಹಾಯ ಸಂಘಗಳು ನಂಜನಗೂಡು ತಾಲೂಕು ಮತ್ತು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಮೈಸೂರು ಹಾಗೂ ಸಮುದಾಯದ ಸ್ಥಳೀಯ ಸಂಘ ಸಂಸ್ಥೆಗಳ ಒಂದು ಸಹಭಾಗಿತ್ವದಲ್ಲಿ ನಾವು ಇವತ್ತು ಅಂತರರಾಷ್ಟ್ರೀಯ ವಿಶೇಷ ಚೇತನರ ದಿನಾಚರಣೆ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಉದ್ದೇಶ ನಮ್ಮ ವಿಶೇಷ ಚೇತನರಿಗೆ ಒಂದು ಹಬ್ಬದ ವಾತಾವರಣದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದು ಒಂದು ಇದು. ಯಾಕೆಂದರೆ ಪ್ರತಿ ದಿನಾಚರಣೆಗಳು ಇರ್ತವೆ, ಆದರೆ ನಮ್ಮ ವಿಶೇಷ ಚೇತನರಿಗೆ ಒಂದು ದಿನಾಚರಣೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು 2016ರ ಒಂದು ಕಾಯ್ದೆಯ ಪ್ರಕಾರ ಅದು ಪ್ರತಿ ಒಂದು ಗ್ರಾಮ ಪಂಚಾಯಿತಿಯಲ್ಲೂ ಸುಧಾ ಈ ಒಂದು ಸಂಭ್ರಮವನ್ನು ಆಚರಿಸಬೇಕು ಅನ್ನೋದು ಒಂದು ಆದೇಶ ಇದೆ. ಆ ಒಂದು ನಿಟ್ಟಿನಲ್ಲಿ 3ನೇ ತಾರೀಕು ಮೈಸೂರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಸೊ ನಾವು ತಾಲೂಕು ಮಟ್ಟದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಾಗ ನಮ್ಮ ವಿಶೇಷ ಚೇತನರ ಸಂಘದ ಸದಸ್ಯರುಗಳು, ಪ್ರತಿನಿಧಿಗಳು ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಒಂದು ಜೊತೆಗೂಡಿ ಇವತ್ತು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡಿದ್ವಿ. ಸೊ ಅದಕ್ಕಿಂತ ಮೊದಲು ನಮ್ಮ ಸಂಸ್ಥೆ 1984ರಲ್ಲಿ ನಂಜನಗೂಡು ತಾಲೂಕಲ್ಲಿ ಇದು ಪ್ರಾರಂಭ ಆದಂಥ ಒಂದು ಸಂಸ್ಥೆ, ಚಿನ್ನದಗುಂಡಿ ಉಂಡಿ ಗ್ರಾಮದಲ್ಲಿ. ಸೊ ನಂತರ ಅದು ಹಂತವಾಗಿ ಚಿನ್ನದಗುಡಿ ಉಂಡಿಯಿಂದ ನೇರಳೆ, ಹೊಸಕೋಟೆ ಹತ್ರ ನೇರಳೆ ಅನ್ನೋ ಒಂದು ಗ್ರಾಮದಲ್ಲಿ ಕ್ಲಿನಿಕನ್ನು ಸ್ಟಾರ್ಟ್ ಮಾಡಿದ್ರು. ತದನಂತರ ಬ್ರಹ್ಮಗಿರಿಯಲ್ಲಿ ಅಲ್ಲಿ ಟ್ರೈಬಲ್ ಅವರಿಗೆ ಸರ್ವಿಸ್ ಕೊಡಬೇಕು ಅಂತ ಹೇಳಿ ಅಲ್ಲಿ ಕಮೆನ್ಸ್ ಮಾಡಿದ್ವಿ. ಅಲ್ಲಿ ಮನೆ ಮನೆಗೂ ಒಂದು ಹೆಲ್ತ್ ಯೂನಿಟ್ ಹೋಗಿ ಅಲ್ಲಿ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಆರೋಗ್ಯ ಸುಧಾರಿಸುವ ಬಗ್ಗೆ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ವಿ. ನಂತರ ಎಜುಕೇಷನ್ ಕೊಡಬೇಕು ಅಂತ ಹೇಳಿ ಎಜುಕೇಷನ್ ಸ್ಟಾರ್ಟ್ ಮಾಡಿದ್ವಿ. ಸೊ ತದನಂತರ ಹಂಗೆ ಬರ್ತಾ ಬರ್ತಾ ಸಾಮಾನ್ಯ ಜನರಿಗೂ ಎಲ್ಲರಿಗೂ ಎಜುಕೇಷನ್ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಇದಕ್ಕೆ ನಾವು ಒತ್ತು ಕೊಟ್ಟು ಅಭಿವೃದ್ಧಿ ಕೊಡೋದ್ರ ಮುಖಾಂತರ ಪ್ರಾರಂಭ ಮಾಡಿದ್ವಿ.
ನಂತರ 2003ರಲ್ಲಿ ಕಣ್ಣು ಕಾಣದೇ ಇರ್ತಕ್ಕಂಥವ್ರಿಗೆ, ಯಾರಿಗೆ ಕಣ್ಣು ಕಾಣ್ತಾ ಇಲ್ಲ ಅಂಥವ್ರಿಗೆ ಬ್ಲೈಂಡ್ನೆಸ್ ಕಂಟ್ರೋಲ್ ಒಂದು ಸಹಭಾಗಿತ್ವದಲ್ಲಿ ಪ್ರಿವೆನ್ಷನ್ ಮಾಡಬೇಕು ಅಂತ ಹೇಳಿ, ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ಇದು ಮಾಡಿದ್ವಿ. ಅಲ್ಲಿ ಐಡೆಂಟಿಫಿಕೇಶನ್ ಮಾಡಿದಾಗ ತುಂಬ ಜನವನ್ನು ನಾವು ಗುರುತಿಸಿದ್ವಿ. ಅಲ್ಲಿ ವಾಸಿ ಆಗದೆ ಇರ್ತಕ್ಕಂಥ, ಕಣ್ಣು ಕಾಣದೇ ಇರ್ತಕ್ಕಂಥವ್ರು ಯಾರಿದ್ರು ಅಂಥವ್ರಿಗೆ 4 ಹಂತಗಳಲ್ಲಿ ನಮ್ಮ ಪುನರ್ವಸತಿಯನ್ನು ಪ್ರಾರಂಭ ಮಾಡಿದ್ವಿ. ವಾಸಿ ಆಗುವಂಥವ್ರಿಗೆ ನಾವು ಸರ್ಜರಿ ಮಾಡಿಸಿ, ಅವ್ರಿಗೆ ಕರೆಕ್ಟಿವ್ ಸರ್ಜರಿ ಮಾಡಿಸಿ ಮುಖ್ಯವಾಹಿನಿಗೆ ಬರೋಕ್ಕೆ ನಾವು ಪ್ರಯತ್ನವನ್ನು ಪಟ್ಟಿದ್ವಿ.
ಶುಭಾಶಯಗಳನ್ನ ಮೊಟ್ಟ ಮೊದಲು ತಿಳಿಸ್ತಾ ಇದ್ದೀನಿ. ಈಗಾಗಲೇ ರಮೇಶ್ ಅವರು ಸಾಕಷ್ಟು ಮಾಹಿತಿಗಳನ್ನು ನಿಮಗೆ ನೀಡಿದರು. ಮತ್ತು ಕಳೆದ ವರ್ಷ ಮತ್ತು ಹಲವಾರು ವರ್ಷಗಳಿಂದ ಏನು ಪ್ರಗತಿಯನ್ನು ಸಾಧನೆ ಮಾಡಿದ್ದಾರೆ, ಅವರು ಅನುಷ್ಠಾನ ಮಾಡಿದ್ದಾರೆ. ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನವರು ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ ಅಂತ ಸವಿವರವಾಗಿ ತಮಗೆಲ್ಲರೂ ಕೂಡ ಒಂದು ಚಿತ್ರಣವನ್ನು ಕೊಟ್ಟರು. ಈ ವಿಶೇಷ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಏನು ಈ ವಿಶೇಷ ಚೇತನರು ಇದ್ದೀರಿ, ತಾವೆಲ್ಲ ಒಂದು ಸಬಲೀಕರಣ ಆಗಬೇಕು ಅನ್ನೋದೊಂದು ಮುಖ್ಯ ಉದ್ದೇಶ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅವರು. ತಾವು ಕೂಡ ಸಮಾಜದ ಮುಖ್ಯವಾಹಿನಿಯಲ್ಲಿ ಭಾಗವಹಿಸಬೇಕು, ತಾವು ಕೂಡ ಎಲ್ಲರ ರೀತಿ ಸರಿಸಮಾನವಾಗಿ ಬಾಳ್ವೆ ಮಾಡಬೇಕು ಅನ್ನೋದೇ ಅವರ ಮುಖ್ಯ ಉದ್ದೇಶ ಆಗಿದೆ. ಅದಕ್ಕಾಗಿ ಅವರು ತಮಗೆಲ್ಲ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇರ್ತಾರೆ, ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾ ಇರ್ತಾರೆ. ಮತ್ತು ಸರ್ಕಾರದಿಂದ ಸಿಗುವಂಥ ನೇರವಾಗಿ ಸಿಗುವಂಥ ಸವಲತ್ತುಗಳನ್ನು ನಿಮಗೆ ತಲುಪುವಂಥ ವ್ಯವಸ್ಥೆ ಮಧ್ಯವರ್ತಿಗಳಾಗಿ ಅವರು ಕೆಲಸ ಮಾಡ್ತಾರೆ. ಹಾಗೂ ಈಗ ನೀವು ಯಾರ ಮೇಲೂ ಅವಲಂಬಿತ ಆಗಬಾರ್ದು ಅನ್ನೋದು ಅವ್ರ ಮುಖ್ಯ ಉದ್ದೇಶ. ನೀವು ಕೂಡ ಸಶಕ್ತರಾಗಿದ್ದೀರಿ, ನಿಮ್ಮಲ್ಲೂ ಕೂಡ ಶಕ್ತಿ ಇದೆ, ಪ್ರತಿಭೆ ಇದೆ, ಅದನ್ನೆಲ್ಲನೂ ಕೂಡ ಒಂದು ಕಡೆ ಮುಖ್ಯವಾಹಿನಿ ತರಬೇಕು ಅನ್ನೋದು ಅವ್ರ ಉದ್ದೇಶ ಆಗಿದೆ. ಅದರ ಒಂದು ಪ್ರಯತ್ನವೇ ಇವತ್ತಿನ ಒಂದು ವಿಶೇಷ ಚೇತನರ ದಿನಾಚರಣೆ. ಎಲ್ಲರೂ ಕೂಡ ಎಲ್ಲ ವಿಧವಾದ ಆಚರಣೆಗಳನ್ನು ಮಾಡ್ತಾರೆ. ನಿನ್ನೆ ರೈತ ದಿನಾಚರಣೆ ಇತ್ತು, ಅದೇ ಥರ ಕಳೆದ ತಿಂಗಳು ಸಾಕಷ್ಟು ಬೇರೆ ಬೇರೆ ಥರ ಆಚರಣೆಗಳನ್ನು ಮಾಡಿದ್ದಾರೆ. ನಾವು ಯಾಕೆ ವಿಶೇಷ ಚೇತನ ಒಂದು ಸಪರೇಟ್ ಒಂದು ದಿನಾಚರಣೆಯನ್ನು ಮಾಡಬಾರ್ದು? ಆ ಉದ್ದೇಶಕ್ಕಾಗಿ ತಮ್ಮೆಲ್ಲರನ್ನೂ ಒಂದು ಕಡೆ ಸೇರಿಸಿ ನಮ್ಮಲ್ಲಿ ಮಾಹಿತಿಯನ್ನು ಪರಸ್ಪರ ಹಂಚಿಕೊಳ್ಳುವಂಥ ಕೆಲಸ, ಮತ್ತು ನಮ್ಮಲ್ಲಿರ್ತಕ್ಕಂಥ ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳಿದ್ದರೆ ತಿದ್ದುವಂಥ ಕೆಲಸ, ಮತ್ತು ಸರ್ಕಾರದಿಂದ ಸಿಗುವಂತಹ ಎಲ್ಲ ಸೌಲಭ್ಯಗಳು ತಮಗೆ ಮಾಹಿತಿ ಕೊಡುವುದರ ಮುಖಾಂತರ, ಮತ್ತು ನಿಮಗೇನಾದರೂ ಹೆಚ್ಚಿನ ಅವಶ್ಯಕತೆ ಇದ್ದರೆ, ಆರೋಗ್ಯ ಸಮಸ್ಯೆ ಇರ್ಬೋದು, ಮತ್ತೊಂದು ಸಮಸ್ಯೆ ಇರ್ಬೋದು, ಅಥವಾ ನಿಮ್ಮ ವಾಸ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿರ್ಬೋದು, ಆ ಸಮಸ್ಯೆಗಳೆಲ್ಲ ಕೂಡ ಇವ್ರ ಮುಂದೆ ನೀವು ನಿವೇದಿಸ್ಕೊಂಡಾಗ ಅದಕ್ಕೆ ಒಂದು ಪರಿಹಾರವನ್ನು ಕಂಡುಹಿಡಿಯುವಂಥ ಒಂದು ಕೆಲಸವನ್ನು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನವರು ಮಾಡ್ತಾ ಇದ್ದಾರೆ.